ದೋಸೆ ಮಾಡ್ತಾ ಮಾಡ್ತಾ ಚಾ ಖಾಲಿ ಆಯ್ತು. ನಮ್ಮ ಬಾಯ್ಸ್ ಬಂದಿದ್ದಾರೆ.
ಒಂದು ಲಕ್ಷದ ಫ್ರಿಜ್ ಇದೆ, ಫ್ರಿಜ್ ಒಳಗೆ ನೋಡಿ. ಯಾವುದು ಆನಿಯನ್ ಹಾಕ್ತಿದ್ದೇವೆ. Chicken keema rice.
Air fryer ಅಲ್ಲೆಲ್ಲ ಬಿರಿಯಾನಿ ಮಾಡಿ ಇಟ್ಟಿದ್ದಾರೆ. ನನ್ನ ಐಪ್ಯಾಡ್ ಅದು ಕವರ್. ಸೊ ಇದು ಬಾಡಿ ಫ್ಯಾಟ್ ಕಡಿಮೆ ಆಗ್ತಾ ಇದೆ ಮತ್ತೆ ಬಾಡಿ ಶೇಪ್. ನನ್ನ ಮನೆಗೊಂದು ಸೋಫಾ ಆರ್ಡರ್ ಮಾಡಿದ್ದೆ. ಈ ಪಾಡ್ಕಾಸ್ಟ್ ಅನ್ನ ಈಗ ಇಲ್ಲೇ ನಿಲ್ಲಿಸಿ ನಾವು ಹಂಡ್ರೆಡ್ ಡೇಸ್ ಆದ್ಮೇಲೆ ಪುನಃ ಕಂಟಿನ್ಯೂ ಮಾಡ್ತೀವಿ, ಯಾಕಂದ್ರೆ ಅಕ್ಟೋಬರ್ ಅಲ್ಲಿ ನನ್ನ ಬರ್ಡೇ ಇದೆ. ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ ನಾನು ಕಾರ್ಡಿಯೋ ಮಾಡ್ಲಿಕ್ಕೆ ಜಿಮ್ಮಿಗೆ ಹೋಗ್ತೇನೆ. ಇವತ್ತು ಚಿರಾಗ್ ಮತ್ತೆ ಅಭಿಷೇಕ್ ಸಹ ಬರ್ತೆ ಅಂತ ಹೇಳಿದ್ದಾರೆ. ಅವರಿನ್ನೂ ಬರಲಿಲ್ಲ. ಅವರಿಗೆ ವೆಯ್ಟ್ ಮಾಡಿ ಮಾಡಿ ನನಗೆ ಸಾಕಾಯ್ತು. ಈಗ ನಾನು ಎತ್ಕೊಂಡು ಸೀದಾ ಹೋಗಿ ಕಾರ್ಡಿಯೋ ಸ್ಟಾರ್ಟ್ ಮಾಡ್ತೇನೆ. ಅದಾದ್ಮೇಲೆ ಅವ್ರು ಬಂದ್ರೆ ನಮ್ಗೆ ಇವತ್ತು ಶೂಟ್ ಮಾಡ್ಲಿಕ್ಕಿದೆ. ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮ್ಗೆ ಯಾವ ಥರ ಫಿಟ್ನೆಸ್ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ. ಯಾವುದು ಓಕೆ, ವರ್ಕೌಟ್, ಡಯಟ್ ಏನು ಹೇಳಿದ್ರು ಓಕೆ, ನಾನೆಲ್ಲರ ಬಗ್ಗೆ ವೀಡಿಯೋ ಮಾಡಿ ಹಾಕ್ತೇನೆ. ಅದೆಲ್ಲ ವೀಡಿಯೋಸ್ ಮಾಡಲಿಕ್ಕೆ ತುಂಬ ಈಸಿ, ಈ ವ್ಲಾಗ್ಸ್ ತುಂಬ ಕಷ್ಟ ಆಗ್ತದೆ ಮಾಡಲಿಕ್ಕೆ. ಸೊ ನಿಮ್ಗೆ ಏನಾದರೂ ಟಿಪ್ಸ್ ಅಥವಾ ಏನಾದರೂ ಸಜೆಷನ್ಸ್ ಪ್ರೋಟೀನ್ ಬಗ್ಗೆ, ಕ್ರಿಯೇಟಿನ್ ಬಗ್ಗೆ, ಯಾವುದ್ರ ಬಗ್ಗೆ ವಿಡಿಯೋ ಬೇಕಿದ್ರು ಕಮೆಂಟ್ ಮಾಡಿ ಹೇಳಿ, ನಾನೆಲ್ಲ ವಿಡಿಯೋಸ್ ಮಾಡಿ ಹಾಕ್ತೇನೆ. ಇದು ನನ್ನ ಬ್ರೇಕ್ಫಾಸ್ಟ್. ಒಂದು ದೋಸೆ, ಎರಡು ಹೋಲೆ, ಜೊತೆಗೆ ಒಂದು ಮಸಾಲ ಟೀ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಹಸಿವಾಗ್ತಿದೆ, ಅದಕ್ಕೆ ಬೇಗ ಒಂದು ದೋಸೆ ಬ್ಯಾಟರ್ ತಂದಿದ್ದೆ ಮೊನ್ನೆ ಬ್ಲಿಂಕಿಟಿಂದ, ಅದರಲ್ಲೇ ದೋಸೆ ಮಾಡಿ ತಿಂತಾ ಇದ್ದೇನೆ. ಸೊ ಇದೆಲ್ಲ ತಿಂದು ನೆಕ್ಸ್ಟ್ ಕಾರ್ಡಿಯೋ ಮಾಡ್ಲಿಕ್ಕೆ ಜಿಮ್ಮಿಗೆ ಹೋಗಬೇಕು. ನನಗೆ ದೋಸೆ ಜೊತೆ ಚಹಾ ಕುಡಿಯೋದಂದ್ರೆ ಇಷ್ಟ, ಆದರೆ ದೋಸೆ ಮಾಡ್ತಾ ಮಾಡ್ತಾ ಚಹಾ ಖಾಲಿ ಆಯಿತು. ಈಗ ಬರೀ ದೋಸೆ ತಿನ್ನಬೇಕು. ನಮ್ಮ ಬಾಯ್ಸ್ ಬಂದಿದ್ದಾರೆ. ಈಗ ಇಲ್ಲಿ ಡಯಟ್ ಚಿಕನ್ ಬಿರಿಯಾನಿ ರೆಡಿ ಆಗ್ತಿದೆ. ನಮ್ಮ ಶೆಫ್ ಈರುಳ್ಳಿ ಮೂರ್ತಾ ಇದ್ದಾರೆ. ಇನ್ನೊಂದು ಮೈನ್ ಶೆಫ್ ಎಲ್ಲಿದ್ದಾರೆ? ಒಳ್ಳೆ ಅಭಿ ಒಳ್ಳೆ ಇನ್ನೊಂದು ಶೆಫ್ ಇಲ್ಲಿ ಕ್ಯಾಮರಾ ರೆಡಿ ಮಾಡ್ತಿದ್ದಾರೆ, ಶೂಟ್ ಇದೆ ಅಂತ ಅವರದ್ದು. ಸೊ ನೋಡುವ.
ಪಾತ್ರೆ ಇಲ್ಲ ಬಿರಿಯಾನಿ ಮಾಡಲಿಕ್ಕೆ.
ಪಾತ್ರೆ ಇಲ್ಲ ನಮ್ಮ ಹತ್ರ.
ಇಷ್ಟೇ ಚಿಕ್ಕ ಪಾತ್ರೆಯಲ್ಲಿ ಈಗ ಬಿರಿಯಾನಿ ಮಾಡ್ಬೇಕು ನಾವು.
ನಾನಿಲ್ಲಿ ಏನು ಪಾತ್ರೆ ತಂದು ಇಡಲಿಲ್ಲ, ಅಂದ್ರೆ ಒಂದೇ ಚಹಾ ಮಾಡ್ಲಿಕ್ಕೆ ಪಾತ್ರೆ ಇಟ್ಟಿದ್ದೇನೆ. ಬೇರೆ ಎಲ್ಲ ನಾನು ಮನೆಗೆ ಹೋಗಿ ಊಟ ಮಾಡಿ ಬರೋದು. ಹಾಗಾಗಿ ನಂಗೆ ಇಲ್ಲಿ ಕುಕ್ ಮಾಡಬೇಕು ಅಂತ ಅಷ್ಟು ಬರುವುದಿಲ್ಲ. ಅಮ್ಮ ರೆಡಿ ಮಾಡಿ ಕೊಡ್ತಾರೆ, ನಾನು ಇಲ್ಲಿ ತಂದು ಬಿಸಿ ಮಾಡಿ ತಿನ್ಲಿಕ್ಕೆ ಒಂದು ಪ್ಯಾನ್ ಮತ್ತೆ ಏರ್ ಫ್ರೈಯರ್ ತಗೊಂಡಿದ್ದೇನೆ, ಅದು ಸಾಕು ನನಗೆ. ನಂದು ಇವತ್ತು ಅದು ಕಾರ್ಡಿಯೋ ಆಗಲಿಲ್ಲ, ನಾನು ಕಾರ್ಡಿಯೋ ಮಾಡ್ಲಿಕ್ಕೆ ಹೋಗ್ತಿದ್ದೇನೆ. ಇವರಿಲ್ಲಿ ಕುಕ್ಕಿಂಗ್ ಮಾಡ್ತಿದ್ದಾರೆ, ನಾನು ಬರ್ತಾ ರೆಡಿ ಆಗಿರ್ತದೆ. ಸೊ ಪೋಸ್ಟ್ ವರ್ಕೌಟ್ ಮೀಲಲ್ಲಿ ಏನಾದರೂ ಒಳ್ಳೆ ತಿನ್ಬೋದು. ಇಂಟರ್ನ್ಯಾಷನಲ್ ಶೆಫ್ಸ್ ಎಲ್ಲ ಬಂದಿದ್ದಾರೆ ಇವತ್ತು.
ನಾನಿವತ್ತು ಬರೀ ತರ್ಟಿ ಮಿನಿಟ್ಸ್ ಕಾರ್ಡಿಯೋ ಮಾಡಿ ವಾಪಸ್ ಹೋಗ್ತಾ ಇದ್ದೇನೆ, ಯಾಕಂದರೆ ನಮಗೆ ವೀಡಿಯೋಸ್ ಎಲ್ಲ ಶೂಟ್ ಮಾಡಲಿಕ್ಕಿದೆ. ಆದರೂ ನಾನು ಕಾರ್ಡಿಯೋ ಮಾಡಲಿಲ್ಲ ಅಂದರೆ ನಂದು ರೂಟೀನ್ ಮಿಸ್ ಆಗ್ತದಂತ ನಾನು ಕಾರ್ಡಿಯೋ ಮಾಡ್ಲಿಕ್ಕೆ ಬಂದದ್ದು. ಸೊ ಈಗ ಆಲ್ಮೋಸ್ಟ್ ಫಿನಿಶ್ ಆಗ್ತಾ ಬಂತು. ಮನೆಗೆ ಹೋಗಿ ಅವರೇನೋ ಅಲ್ಲಿ ಬಿರಿಯಾನಿ ಅಥವಾ ಫ್ರೈಡ್ ರೈಸ್ ಟೈಪ್ ಏನೋ ಮಾಡ್ತಿದ್ದಾರೆ, ಅದನ್ನು ತಿಂದು ನಾವು ಇವತ್ತಿನ ಶೂಟ್ ಮಾಡ್ತೇವೆ. ಅರ್ಧ ಗಂಟೆಯಲ್ಲಿ ಟೂ ಹಂಡ್ರೆಡ್ ಕ್ಯಾಲರೀಸ್ ಬರ್ನ್ ಆಯಿತು. ಈಗ ನಾನು ಮನೆ ವಾಪಸ್ ಹೋಗಿ ನೋಡುವ ಎಂತ ಆಗ್ತದಂತ.
ನೀವು ಎಲ್ಲಿಯಾದ್ರೂ ನೋಡಿದ್ದೀರಾ ಏನು ಐಟಮ್ ಇಲ್ಲದೆ? ನೀವು ಎಲ್ಲಿಯಾದ್ರೂ ನೋಡಿದ್ದೀರಾ ಏನು ಐಟಮ್ ಇಲ್ಲದೆ ಅಡಿಗೆ ಮಾಡುದು? ನಾವು ಫಸ್ಟ್ ಏನು ಐಟಮ್ ಇಲ್ಲ, ಏನಂದ್ರೆ ಏನು ಐಟಮ್?
ಸಾಬೂನು ಸಾಬೂನು ಹಾಕಿ ತೊಳಿತೇನೆ ಎಲ್ಲ ಸಾಬೂನು.
ಒಂದು ತೆಂಗ್ ಇದು ಕೊಕೊನಟ್ ಆಯಿಲ್ ಇದೆ ಅಷ್ಟೇ, ಅದು ಬಿಟ್ಟರೆ
ಇದು ಸಾಬೂನು ಅರ್ಧ ಇಟ್ಟಿದ್ದೀನಿ ಬನ್ನಿ.
ಗೀ ಇಲ್ಲ. ಒಂದು ಆನಿಯನ್ ಇದೆ, ಮತ್ತೆ ಗ್ರೀನ್ ಚಿಲ್ಲಿ ಇದೆ, ಸ್ವಲ್ಪ ರೈಸ್ ಇದೆ, ಚಿಕನ್ ಇದೆ. ಚಿಕನ್ ಕೂಡ ನಾವು ಜಾಸ್ತಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಕೀಮಾ ಮಾಡಿದ್ದು ಅಷ್ಟೇ, ಬೇರೆ ಏನಿಲ್ಲ. ಅಷ್ಟು ಐಟಮಲ್ಲೇ ನಾವೀಗ ಅಡಿಗೆ ಮಾಡ್ತೇವೆ. ಮಸಾಲೆ ಇಲ್ಲ, ಏನಿಲ್ಲ. ಚಿಕನ್ ಸ್ವಲ್ಪ ಬೇಸಿಕ್ ಮಸಾಲೆ ಇದೆ, ಮತ್ತೆ ಸ್ವಲ್ಪ ಬಟರ್ ಸಹ ಇದು ತುಪ್ಪ ಸಹ ಇಲ್ಲ, ನಾರ್ಮಲ್ ಇದು ಏನು ಕೊಕೊನಟ್ ಆಯಿಲ್, ಮತ್ತು ಇಷ್ಟೇ ವೆಜಿಟೇಬಲ್ಸ್ ಇದು, ಮತ್ತು ಒಂದು ಕ್ಯಾಪ್ಸಿಕಮ್. ಅದು ಬಿಟ್ಟರೆ ಏನೂ ಇಲ್ಲ. ಅದರಲ್ಲಿ ಏನು ಮಾಡಬೇಕು ನೋಡುವ, ಏನಾದರೂ ಒಳ್ಳೆ ಐಟಮ್ ಮಾಡಬೇಕು. ನೀರುಳ್ಳಿ ಫ್ರೈ ಮಾಡಿ ಮಾಡಿ ಕಣ್ಣು ಫುಲ್ ಕಪ್ಪಾಗಿದೆ, ಎಂತ ಇದಾಗ್ತಾ ಇಲ್ಲ ನೋಡಿ. ನಮ್ಮ ಹತ್ರ ಗ್ಯಾಸ್ ಕೂಡ ಇಲ್ಲ, ನಾವು ಚಿಕ್ಕ ಇಂಡಕ್ಷನ್ ಇದೆ, ಅದರಲ್ಲಿ ಮಾಡ್ತಿದ್ದೇವೆ. ಮತ್ತೆ ಕಬಾಬ್ ಎಲ್ಲ ಮಾಡಲಿಕ್ಕಿದ್ರೆ ಏರ್ ಫ್ರೈಯರ್, ಸಾಲ್ಟ್, ರೈಸ್ ನಮ್ಮ ಹತ್ರ ಇದೆ ರೆಡಿ. ಇದು ಆವಾಗ ಸ್ವಲ್ಪ ಜಾಸ್ತಿ ಇತ್ತು, ಒಂದು ಅರ್ಧ ಕೆ ಜಿವರೆಗೆ ತಿಂದು ತಿಂದು ಖಾಲಿ ಮಾಡಿದೆ ಫುಲ್. ಯಾವ ಯಾವ ಚೂರು ಯಾವ ಮಿಕ್ಸ್ ಮಾಡಿ ಚೂರು ಚೂರು. Chicken keema rice. This is keema, this is chicken. ಇವರು ನಮ್ಮ ಅಡಿಗೆ ಭಟ್ರು, ಮೇನ್ ಭಟ್ರು. ಸಾಕು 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 ಸಾಕು, ಖಾರ ಜಾಸ್ತಿ ಆಯಿತು ಅಣ್ಣ.
ಸ್ಪೈಸಿ ಬೇಕು, ಸ್ವಲ್ಪ ಸ್ಪೈಸಿ ಮಜಾ ಬರ್ತದೆ ಅದು.
ಆನಿಯನ್ ಹಾಕ್ತಿದ್ದೇವೆ, ಸ್ವಲ್ಪ ಆನಿಯನ್
ಸ್ವಲ್ಪ ಆನಿಯನ್ ಪುಡಿ ಪುಡಿ ಮಾಡಿ ಹಾಕಬೇಕು.
ಹಾಕ್ಬೇಕು. ಒಂದು ಲಕ್ಷದ ಫ್ರಿಜ್ ಇದೆ, ಒಂದು ಲಕ್ಷದ ಫ್ರಿಜ್ ಇದೆ. ಫ್ರಿಜ್ ಒಳಗೆ ನೋಡಿ,
ಹತ್ತು ರೂಪಾಯಿ ಸಾಮಾನು ಇಲ್ಲ.
ಹತ್ತು ರೂಪಾಯಿ ಸಾಮಾನು ಅಂತ ಇಲ್ಲ. ಇದು ಒಂದು ಹಾಲಿದೆ ಅರ್ಧ, ಮತ್ತೆ ಇದು ಖಾಲಿ ಪ್ಯಾಕೆಟ್ ಇದೆ. ಇದೊಂದು ಲಿಂಬೆ ನೋಡಿ, ಫುಲ್ ಹೋಗಿದೆ, ಒಣಗಿ ಸತ್ತೋಗಿದೆ.
ಒಣಗಿ ಹೋಗಿದೆ
ಅದಾದ್ಮೇಲೆ ಇದೊಂದಿದೆ, ಇದು ವೇಸ್ಟ್. ಇದು ಗ್ರೀನ್ ಚಿಲ್ಲಿ ಇದೆ, ಜಿಂಜರ್ ಇದೆ, ಗಾರ್ಲಿಕ್ ಇಲ್ಲ, ಅಷ್ಟೇ ಇಡೀ ಫ್ರಿಜ್. ಇನ್ನೊಂದು ಡೋರ್ ಓಪನ್ ಮಾಡ್ತೇನೆ ಇಲ್ಲಿ. ಹ್ಮ್.
ಹಲೋ.
ಏನಿಲ್ಲ, ಒಂದು ಲಕ್ಷದ ಫ್ರಿಜ್ಜಲ್ಲಿ ಹತ್ತು ರೂಪಾಯಿದ ಐಟಮ್ಸ್ ಇಲ್ಲ. ಇವಾಗ ನಮಗೆ ಎಲ್ಲ ಐಟಮ್ ಬಂತು. ಫ್ರಿಜ್ಜಲ್ಲಿ ಸ್ವಲ್ಪ ಫ್ರಿಜ್ ಎಲ್ಲ ಸ್ವಲ್ಪ ಫುಲ್ ಫುಲ್ ಆಗ್ತಾ ಇದೆ ಇವಾಗ.
ನಾವು ವರ್ಕೌಟ್ ಮುಗಿಸಿ ಮನೆಗೆ ವಾಪಸ್ ಬಂದೆ. ನೋಡುವ ಇವರಿಲ್ಲಿ ಎಂತ ಮಾಡಿದಾರಂತ. ಫುಲ್ ಪರಿಮಳ ಬರ್ತಿದೆ. ಬಿರಿಯಾನಿ ಅಂತೆ ಏರ್ ಫ್ರೈಯರಲ್ಲಿ. ಎಂತ ಎಂತ ಅದು?
ಒಳ್ಳೆ ಆಗಿದೆ ಬಿರಿಯಾನಿ. ಪಾತ್ರೆ ಎಲ್ಲ ಆದ್ರೂ ಸಹ ಇಷ್ಟು ಮಾಡಿದ್ದಾರೆ, ಗ್ರೇಟ್.
ಇಲ್ಲಿ ಯಾವುದು ಪಾತ್ರೆ ಇರಲಿಲ್ಲ, ಅದಕ್ಕೆ ಇವರು ಏರ್ ಫ್ರೈಯರಲ್ಲೆಲ್ಲ ಬಿರಿಯಾನಿ ಮಾಡಿ ಇಟ್ಟಿದ್ದಾರೆ. ಫಸ್ಟ್ ಟೈಮ್ ನೋಡ್ತಿರೋದು ಏರ್ ಫ್ರೈಯರಲ್ಲಿ ಚಿಕನ್ ಬಿರಿಯಾನಿ ಅಂತೆ. ಸೊ ಟೇಸ್ಟ್ ನೋಡುವ ಹೇಗಿದೆ ಅಂತ. ಫಸ್ಟ್ ಈಗ ಇಲ್ಲಿ ಸ್ವಲ್ಪ ಚಿಕನ್ ಇದೆ, ಅದನ್ನು ಫ್ರೈ ಮಾಡಿ ಪ್ಯಾನ್ ಫ್ರೈ ಥರ ಮಾಡ್ತಿದ್ದೇವೆ. ಸೊ ಇವತ್ತೊಂದು ಭರ್ಜರಿ ಊಟ ನಮ್ಮದು.
ನಾನು ಬೇಗ ಮನಸ್ಸು ಮಾಡ್ಬೋದು.
ನಮ್ಮದು ಶೆಫ್ ನೋಡಿ ಫುಲ್ ಹೆವಿ ಹ್ಯೂಜ್ ಆಗಿದ್ದಾರೆ. ಇಬ್ರು ಬಲ್ಕಲ್ಲಿ ಇದ್ದಾಗಿದ್ದಾರೆ, ನಾನೊಬ್ಬನೇ ಕಟ್ಟಲ್ಲಿದ್ದೇನೆ.
ಆದರೆ ನಾನೇ ದೊಡ್ಡದು ಕಾಣ್ತಿದ್ದೆ.
ಕಟ್ ಕಟ್.
ನೋಡುವ, ನಾನು ಮತ್ತೆ ಟೇಸ್ಟ್ ಮಾಡಿ ಹೇಳ್ತೇನೆ ನಿಮ್ಗೆ ಹೇಗಾಗಿದೆ ಅಂತ. ಈಗ ಚೂರು ಹಸಿವಾಗ್ತಿದೆ. ನಂದು ಬ್ಲಿಂಕಿಟ್ ಅದು ಪಾರ್ಸೆಲ್ ಬಂದಿರ್ಬೋದು. ಇಲ್ಲಿ ಝೀರೋ ಶುಗರ್ ಕೋಕ್ ಮತ್ತು ಗೆಟೋರೇಡ್ ಎಲ್ಲ ಆರ್ಡರ್ ಮಾಡಿದ್ದೆ. ನೋಡುವ, ಟೇಸ್ಟ್ ಮಾಡಿ ನೋಡುವ. ಇಲ್ಲೊಬ್ಬ ಪ್ಲೇಟ್ ಇಟ್ಕೊಂಡು ಈಗ ಕಾಯ್ತಾ ಇದ್ದಾನೆ.
ನುಪ್ಪು ಎಪ್ಪುನ್ ಮಾರ ಸಾ ಉಂಟುದಿಲ್ಲ.
ನಮಗೆ ಕಾಲೇಜ್ ಉಂಟು. ಇಲ್ಲಿ ಪಾಡ್ಲೆ ಮಾರ ದಾಲಾಪುಜಿ.
ನುಪ್ಪು ಎಪ್ಪುನೆ ಪನ್ನೆ.
ನಾನು ಚಿಕನ್ ಆರ್ಡರ್ ಮಾಡಿ ಕೊಟ್ಟಿದ್ದೇನೆ ಇವರಿಗೆ. ಇವರು ಆ ಚಿಕನ್ ಆ್ಯಡ್ ಮಾಡಲಿಲ್ಲ, ಜಸ್ಟ್ ಒಂದು.
ನೆಟ್ ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಮುಟ್ಟುಂಡು, ಅರ್ಧ ಕೆ ಜಿ ಕೀಮಾ ಮಾಡುದು ಗೊತ್ತಂದೆ ದಾ ಎಡ್ಡೆ ಉಂಟು ಇತ್ಲ.
ನಾನು ಬ್ಲಿಂಕಿಟಲ್ಲಿ ಒಂದು ಎಳ್ನೀರು ಆರ್ಡರ್ ಮಾಡಿದ್ದೆ. ಇವತ್ತು ಫೈನಲಿ ಒಂದು ಒಳ್ಳೆ ಎಳ್ನೀರು ಬಂದಿದೆ. ಇಲ್ಲದಿದ್ರೆ ತೆಂಗಿನಕಾಯಿ ಕೊಟ್ಟು ಕಳಿಸ್ತಿದ್ರು. ಹೇಗಾಗಿದೆ ಬಿರಿಯಾನಿ?
ಸಖತ್ತಾಗಿದೆ, ತಿನ್ಬೋದು. ಪುಡಿ ಪುಡಿಯಾಗಿದೆ.
ಎಂಥದ್ದೊಂದು ಮಾಡಿ ಇಟ್ಟಿದ್ದಾರೆ. ಹಸಿವಿನ ಕರ್ಮಕ್ಕೆ ತಿನ್ಬೇಕಷ್ಟೇ.
ಒಳ್ಳೆ ಆಗಿದೆ, ಹಸಿವು ಹಾಗೇನಿಲ್ಲ.
ಏನದ್ ನೋಡಿ, ಇವ ಬಲ್ಕಲ್ಲಿದ್ದಾನೆ, ಹೆವಿ ಬಲ್ಕ್. ಒಳ್ಳೆ ಆಗಿದೆ ಬಿರಿಯಾನಿ, ತಿನ್ಬೋದು. ಬಿರಿಯಾನಿಗೆ ಎಗ್ಸ್ ಎಲ್ಲ ಹಾಕಿಟ್ಟಿದ್ದಾರೆ. ಯಾರು ಬಿರಿಯಾನಿಗೆ ಎಗ್ ಹಾಕ್ತಾರೋ ಗೊತ್ತಿಲ್ಲ. ಎಗ್ ಬುರ್ಜಿ ತರ ಆಗಿದೆ.
ಇದು ಕೀಮಾ ಕೀಮಾ ಬಿರಿಯಾನಿ.
ಒಂದಲ್ಲ, ಈ ಲೈನ್ ಮಧ್ಯದ ಮಾತ್ರ.
ಎಡೆ ಬಲ್ಲೆ ಪೂರ ಇಲ್ಲ ಲೈನ್ ಪಿರಪ.
ಹಾ.
ಹಾ ನೇ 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 ದುಂಪು ಉಂಟು, ದುಂಪು ಉಂಟು. ಸೈಡ್ ಟೆಸ್ಟ್ ಮಾಡ್ಕೊ, ಎಂಚ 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 ದುಂಪು ಹೋಗಿ ಮಾರ್ರೆ ಸಾವು.
ಉಂಟು ಬಂದೊಂದು.
ಯಾವೇ
ಅಣ್ಣ ಒಂದಿನ ಅಂಚೆ ಬರಲಿ.
ಸಾವು ಯಾ ನೀತ್ ಬಂಗಾಳ ಬಿಚ್ಚ ಇಲ್ಲ ಮಾರ್ರೆ.
ಉಮ್ಮೆದ್ಲ ಇಡೀ ಕವರ್ ಮಲ್ಪಿ ಅನ್ಕೊ.
ಚಿರಾಗ್ ಮತ್ತೆ ಅಭಿಷೇಕ್ ಹೋದ್ರು. ಇವತ್ತು ನಂದೊಂದು ಪಾರ್ಸೆಲ್ ಬಂದಿತ್ತು ಅಮೆಝಾನ್ ಅದು. ಇದು ನನ್ನ ಐಪ್ಯಾಡ್ ಅದು ಕವರ್. ಸೊ ಇದನ್ನು ಅನ್ಬಾಕ್ಸ್ ಮಾಡಿ ನೋಡುವ ಕವರ್ ಹೇಗಿದೆ ಅಂತ. ಸ್ವಲ್ಪ ಒದ್ದೆ ಅದಾಗಿದೆ ಇಲ್ಲಿ, ಹಾಗೇನು ಹಾಳಾಗಿರ್ಲಿಕ್ಕಿಲ್ಲ. ಜಸ್ಟ್ ಓಪನ್ ಮಾಡಿ ನಾನೀಗ ಈ ಐಪ್ಯಾಡಿಗೆ ಹಾಕಿ ತೋರಿಸ್ತೇನೆ. ಇದನ್ನು ಯೂಸ್ ಮಾಡಲಿಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಅಂದರೆ ಸ್ವಲ್ಪ ಸಹ ಗ್ರಿಪ್ ಇಲ್ಲ, ಜಾರ್ತಾ ಇತ್ತು. ಅದಕ್ಕೆ ನಾನು ಈ ಕವರ್ ಆರ್ಡರ್ ಮಾಡಿದ್ದು. ಹಾಕಿ ನೋಡುವ ಹೇಗಾಗ್ತದಂತ. ಕವರ್ ಹಾಕಿದ ಮೇಲೆ ಹೇಗೆ ಕಾಣ್ತಿದೆ, ಒಳ್ಳೇದು ಇದು ಕವರ್, ಪರ್ಫೆಕ್ಟಾಗಿ ಫಿಟ್ ಆಗ್ತಿದೆ. ನನಗೆ ಅರೌಂಡ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸಿಗೆ ಸಿಕ್ತು. ವರ್ತಿದೆ, ವ್ಯಾಲ್ಯೂ ಫಾರ್ ಮನಿ. ನನ್ನ ಮನೆಗೊಂದು ಸೋಫಾ ಆರ್ಡರ್ ಮಾಡಿದ್ದೆ, ಸೋಫಾ ಬಂದಿತ್ತು. ಸೊ ಇದನ್ನು ಸಹ ಅನ್ಬಾಕ್ಸ್ ಮಾಡುವ ಎದ್ದು ಕೂತ್ಕೊಂಡು. ಸಿಂಪಲ್ ಸೆಟಪ್ ಮಾಡ್ತಿದ್ದೆ ಹಾಲಿಗೆ. ಹಾಲ್ ಇನ್ನೂ ಕಂಪ್ಲೀಟ್ ಆಗಲಿಲ್ಲ, ನಂದೊಂದು ರೂಮ್ ಮಾತ್ರ ಕಂಪ್ಲೀಟ್ ಆಗಿದೆ. ಕಿಚನಿಗೆಲ್ಲ ಐಟಮ್ ತಂದಿದ್ದೇನೆ, ಅಷ್ಟು ಇಂಟೀರಿಯರ್ ಎಲ್ಲ ಇಲ್ಲ ಇಲ್ಲಿ. ನಾವು ಆದಷ್ಟು ಕಡಿಮೆ ಬಜೆಟಲ್ಲಿ ರೆಡಿ ಮಾಡ್ತಿದ್ದೇವೆ. ಜಸ್ಟ್ ಒಂದು ಸ್ಟುಡಿಯೋ ಥರ ಅಷ್ಟೇ ನಂದು. ಲೈಕ್ ಇನ್ನೂ ಸಹ ಕೆಲವು ಐಟಮ್ ಆರ್ಡರ್ ಮಾಡಿದ್ದೇನೆ, ಬರಲಿಲ್ಲ. ಕೆಲವು ಆಕಾಶ್ನ ಹತ್ರ ಹೇಳಿದ್ದೇನೆ ಆರ್ಡರ್ ಮಾಡಲಿಕ್ಕೆ. ಸೊ ಎಲ್ಲ ಬಂದಮೇಲೆ ಕಂಪ್ಲೀಟ್ ಸೆಟಪ್ ಆಗ್ತದೆ. ಆಮೇಲೆ ಏನಿದ್ರು ಹೋಮ್ ಟೂರ್ ಮಾಡೋದು. ಹೋಮ್ ಟೂರ್ ಮಾಡಲಿಕ್ಕೆ ನನ್ನೊಂದು ಕ್ಯಾಮರಾ ಯೂಸ್ ಮಾಡಿ ಒಂದು ಒಳ್ಳೆ ವೀಡಿಯೋಸ್ ಎಲ್ಲ ತೆಗೆದು ಒಳ್ಳೆ ವಿಡಿಯೋ ಮಾಡುವ ಅಂತ ಇದ್ದೇನೆ. ಅದಕ್ಕೆ ಹೋಮ್ ಕಂಪ್ಲೀಟ್ ಸೆಟಪ್ ಆಗುವ ತನಕ ಕಾಯ್ತಾ ಇದ್ದೇನೆ. ಲೈಕ್ ಇದನ್ನು ಸೆಟ್ ಮಾಡ್ತಾ ಮಾಡ್ತಾ ನಂದು ಬಜೆಟ್ ಎಲ್ಲ ಖಾಲಿ ಆಯಿತು. ಇನ್ನು ಲೈಕ್ ಸ್ವಲ್ಪ ಫಂಡಿಂಗ್ ಬರಲಿಕ್ಕಿದೆ, ಸೊ ವೆಯ್ಟ್ ಮಾಡ್ತಿದ್ದೇನೆ. ಆಕಾಶ್ನ ಟ್ರಾನ್ಸ್ಫಾರ್ಮೇಷನ್ ಸ್ಟಾರ್ಟ್ ಮಾಡಿ ಇವತ್ತಿಗೆ ಒಂದು ತಿಂಗಳು ಕಂಪ್ಲೀಟ್ ಆಯಿತು. ಈಗ ಅವನ ಫಿಸಿಕ್ ನೋಡಿ, ತುಂಬ ಚೇಂಜಸ್ ಆಗಿದೆ ಒಂದು ತಿಂಗಳಲ್ಲಿ. ಬಾಡಿ ಫ್ಯಾಟ್ ಕಡಿಮೆ ಆಗ್ತಾ ಇದೆ ಮತ್ತು ಬಾಡಿ ಶೇಪಿಗೆ ಬರ್ತಾ ಇದೆ. ಮುಂಚೆ ತುಂಬ ಜಾಸ್ತಿ ಫ್ಯಾಟ್ ಇತ್ತು, ಈಗ ಲೈಕ್ ಮಸಲ್ಸ್ ಗೇನ್ ಆಗ್ತಿದೆ, ಫ್ಯಾಟ್ಸ್ ಲಾಸ್ ಆಗ್ತಿದೆ, ಕಂಪ್ಲೀಟ್ ಬಾಡಿ ರೀಕಾಂಪೋಸಿಷನ್ ಆಗ್ತಿದೆ. ಇನ್ನೂ ಸಹ ನಮ್ಮ ಹತ್ರ ಒಂದು ಸೆವೆಂಟಿ ಡೇಸ್ ಬಾಕಿ ಇದೆ, ಅದರಲ್ಲಿ ಬಾಡಿ ತುಂಬ ಇಂಪ್ರೂವ್ ಆಗ್ತದೆ. ಸೊ ನೋಡುವ ಎಷ್ಟು ಚೇಂಜಸ್ ಆಗ್ತದೆ ಅಂತ ನೆಕ್ಸ್ಟ್ ತ್ರೀ ಮಂತ್ಸಲ್ಲಿ. ಇದು ನಮ್ಮ ಹೊಸ ಸೋಫಾ, ಇವತ್ತು ಅಮೆಜಾನ್ನಲ್ಲಿ ತರಿಸಿದ್ದು. ಲೈಕ್ ಆರ್ಡರ್ ಮಾಡಿ ಮೂರು ದಿವಸ ಆಯಿತು, ಇವತ್ತಿದ್ರ ಡೆಲಿವರಿ ಆಗಿದೆ. ತುಂಬ ಹೆವಿ ಇದೆ, ಆಗ ಅವರಿಗೆ ಹೊತ್ಕೊಂಡು ಬರ್ಲಿಕ್ಕೆ ಆಗಿರಲಿಲ್ಲ. ನಾನು ಸಹ ಅವರೊಟ್ಟಿಗೆ ಹೋಗಿ ಹೆಲ್ಪ್ ಮಾಡಿ ಹೊತ್ಕೊಂಡು ಇಲ್ಲಿ ಬಂದಿಟ್ಟದ್ದು. ಈಗ ಇದನ್ನು ಓಪನ್ ಮಾಡ್ತಿದ್ದೇವೆ. ಅಮೆಝಾನ್ ಆ್ಯಪಲ್ಲಿ ನೋಡುವಾಗ ತುಂಬ ಒಳ್ಳೆ ಇತ್ತು, ಇಲ್ಲಿ ಹೇಗಿರ್ತದಂತ ಗೊತ್ತಿಲ್ಲ. ಡ್ಯಾಮೇಜ್ ಆಗಿದ್ದರೆ ರಿಟರ್ನ್ ಮಾಡಬೇಕು. ಸೊ ಈಗ ಫಸ್ಟ್ ಓಪನ್ ಮಾಡಿ ನೋಡುವ. ನಮ್ಮದು ಕಿಚನ್ ಐಟಮ್ ಅನ್ಬಾಕ್ಸಿಂಗ್ ಆಯಿತು, ಮೊನ್ನೆ ಐಪ್ಯಾಡ್ ಅನ್ಬಾಕ್ಸಿಂಗ್ ಆಯಿತು, ಇವತ್ತು ನಾವು ಸೋಫಾ ಅನ್ಬಾಕ್ಸ್ ಮಾಡ್ತಿದ್ದೇವೆ. ಎಲ್ಲ ಶಾಪಲ್ಲಿ ಕೇಳಿ ನೋಡಿದ್ವಿ, ತುಂಬ ಎಕ್ಸ್ಪೆನ್ಸಿವ್ ಇತ್ತು, ತರ್ಟಿ ಫೈವ್ ಫೋರ್ಟಿ ಹೇಳ್ತಾ ಇದ್ರು. ಅಮೆಝಾನಲ್ಲೊಂದು ಅರೌಂಡ್ ಫಿಫ್ಟೀನ್ ತೌಸಂಡಿಗೆ ಸಿಕ್ತು ನಮಗಿದು. ಸೊ ಓಪನ್ ಮಾಡಿ ನೋಡುವ. ಸ್ವಲ್ಪ ಹೈಟ್ ಇದ್ದರೆ ಒಳ್ಳೆತ್ತ ಅಂತ, ಇದಷ್ಟು ಹೈಟ್ ಇಲ್ಲ. ಅನ್ಬಾಕ್ಸ್ ಮಾಡುವ, Official unbox.
Let's unbox this. ಓ, ದೊಡ್ಡದುಂಟು.
ವಾ, ಅಡ್ಡಿಲ್ಲ, ನೋಡುವಾಗ ಉಂಟು ಸೋಫಾ.
ಸೂಪರ್ ಫ್ಯಾಬ್ರಿಕ್ ಆಯಿತಾ,
ಹಾಂ, ಸಾಫ್ಟ್ ಉಂಟು.
Better then expected.
Fifteen ತೌಸಂಡಿಗೆ ವರ್ತ್ ಇದೆ ಇದು. ನಾನು ನಿಮಗೆ ತೋರಿಸ್ತೇನೆ.
ಹೈಟ್ ಸ್ವಲ್ಪ ಲೋ ಇದೆ, ಆದರೂ ಕಂಫರ್ಟೇಬಲ್ I guess.
ಸೋಫಾದ ಕಲರ್ ಒಳ್ಳೆ ಇದೆ, ಸ್ಮೂತ್ ಸಹ ಇದೆ. ಇಷ್ಟೆಷ್ಟು ಸಹ ಸಾಕು ನಮಗೆ.
ಹ್ಞೂ
ಸ್ವಲ್ಪ ಹೈಟ್ ಕಡಿಮೆ ಇದೆಯಾ ಅಂತ, ಬಟ್ ಮ್ಯಾನೇಜ್ ಮಾಡ್ಬೋದು ಇದರಲ್ಲಿ.
ಮಾಡ್ಬೋದು. ಓ, ಜೊತೆಗೆ ಲೆಗ್ಸ್ ಸಹ ಕೊಟ್ಟಿದ್ದಾರೆ, ಫಿಟ್ಟಿಂಗ್ ಮಾಡಬೇಕು, ಅದಕ್ಕೋಸ್ಕರ ಆ ಥರ ಕಾಣ್ತಾ ಇದೆ.
ಓ, ಲೆಗ್ಸ್ ಇಲ್ಲ, ಅದಕ್ಕೆ ಅದು
ಇದೊಂದು ಸಿಕ್ಸ್ ಇಂಚಸ್ ಇದೆ ಹೈಟ್.
ಲೆಗ್ಸ್ ಹಾಕಿದ ಮೇಲೆ ಕರೆಕ್ಟ್ ಆಗ್ಬೋದು. ಈಗ ಸೆಟಪ್ ಕಂಪ್ಲೀಟ್ ಮಾಡುವ. ಫಸ್ಟ್ ಅದನ್ನು ತೆಗೆದು ಮೇಲೆ ಇಡಬೇಕು. ಬಾಕ್ಸಿಂದ ಫಸ್ಟ್ ಅದನ್ನು ಹೊರಗೆ ತೆಗೆಯುವ.
Come on, let's go. ಒಂದು ನಿಮಿಷ ಅಂತ.
ವೆಯ್ಟ್ ಏನೂ ಇಲ್ಲ, ಅಷ್ಟೇನು ವೆಯ್ಟ್ ಇಲ್ಲ
ಶಬಾಸ್. ಲೆಗ್ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಲೋ ಕಾಣ್ತಾ ಇತ್ತು.
ಸೋಫಾ. ಆದರೂ ಲೆಗ್ ಇಲ್ದೇನು ಫುಲ್ ಅಸ್ಥೆಟಿಕ್ ಕಾಣ್ತಾ ಇದೆ.
ಕಂಫರ್ಟೇಬಲ್ ಇದೆ.
ಈ ಮನೆಗೆ ಈ ಕಲರ್ ಸೂಟ್ ಆಗ್ತಿದೆ.
ಅಂದರೆ ಸ್ವಲ್ಪ ಟ್ರಾಪಿಕಲ್ ಥೀಮಲ್ಲಿ ಸೆಟಪ್ ಮಾಡುವ ಅಂತ ಕಂಪ್ಲೀಟ್ ಲಿವಿಂಗ್ ರೂಮನ್ನು.
ಲೆಗ್ಗೆ ಗಟ್ಟಿ ಉಂಟು ಇದು, ಪ್ಲಾಸ್ಟಿಕ್ ಲೆಗ್ ಥರ ಇದೆ.
ಹ್ಞೂ ಲೆಗ್ ಸ್ವಲ್ಪ ಈ ಥರ ಕಾಣ್ತಾ ಉಂಟು ನೋಡಿ, ಪ್ಲಾಸ್ಟಿಕ್ ಬಾಡಿ ಥರನೇ ಇದೆ. ಒಂದು ಬುಷ್ ಕೊಟ್ಟಿದ್ದಾರೆ ಅದಕ್ಕೆ, ಸಾಫ್ಟ್ ಬುಷ್. ಮತ್ತು ಫಿಟ್ ಮಾಡಲಿಕ್ಕೆ ಅದರೊಟ್ಟಿಗೆ ಸ್ಕ್ರೂ ಸಹ ಕೊಟ್ಟಿದ್ದಾರೆ, ಪ್ಯಾಕ್ ಮಾಡಿ. ಓಪನ್ ಮಾಡಿ ನೋಡುವ.
ಪ್ಲಾಸ್ಟಿಕ್ ಇದು, ಮೆಟಲ್. ಆರಾಮಲ್ಲಿ ಹೀಗೆ ಮಲ್ಕೊಳ್ಬೋದು.
ಎಷ್ಟು ದಿನ ಖಾಲಿ ಖಾಲಿ ಇತ್ತು ನಮ್ಮದು ಹಾಲ್. ಸ್ಕ್ರೂ ಎಲ್ಲಿ ಹಾಕೋದು?
ಓ, ಇಲ್ಲಿ
ಹೋಲ್ಸ್ ಉಂಟಾ?
ಹ್ಞೂ ಇಲ್ಲಿ ಒಂದು
ಹಾಂ, ಹೋಲ್ಸ್ ಕೊಟ್ಟಿದ್ದಾರೆ ಕರೆಕ್ಟ್. ಒಂದು ನಿಮಿಷ, ಫಸ್ಟ್ ಒಂದು ಲೆಗ್ ಸೆಟ್ ಮಾಡ್ಕೊಳ್ಳುವ. ಫಿಟ್ಟಿಂಗ್ ಸಿಸ್ಟಮ್ ತುಂಬ ಈಸಿ ಇದೆ, ಜಸ್ಟ್ ಒಂದು ಸ್ಕ್ರೂ ಟೈಟ್ ಮಾಡಿದರೆ ಆಯ್ತು ಅಷ್ಟೇ.
ನಮ್ಮ ಸೋಫಾದ್ದು ನಾಲ್ಕು ಲೆಗ್ಸ್ ಫಿಕ್ಸ್ ಆಯಿತು. ಈಗ ಇದನ್ನು ಉಲ್ಟ ಮಾಡಿ ನೋಡುವ ಹೇಗಿದೆ ಅಂತ. ಆಗ ಸ್ವಲ್ಪ ಹೈಟ್ ಕಡಿಮೆ ಅಂತ ಅನಿಸ್ತಿತ್ತು, ಬಟ್ ಈಗ ನಾಲ್ಕು ಕಾಲು ಹಾಕಿ ಆಯಿತು.
ಎಸ್,
ಈಗ ಸೋಫಾ ಪರ್ಫೆಕ್ಟ್ ಆಗಿದೆ. ಈ ರೂಮಿಗೆ ಸಹ, ಅಂದರೆ ಈ ಹಾಲಿಗೆ ಈ ಸೋಫಾ ಒಳ್ಳೆ ಕಾಣ್ತಿದೆ.
ಸೂಟ್ ಆಗ್ತಾ ಉಂಟು. ಅಂದರೆ ಎಲ್ಲ ವೈಟ್ ಥೀಮ್ ಇರೋದ್ರಿಂದ ನಮ್ಮದು ಇದೊಂದು ಕಾಂಟ್ರಾಸ್ಟ್ ಆಗಿ ಸೆಲೆಕ್ಷನ್ ಮಾಡಿದ್ದೇವೆ. ಆ್ಯಂಡ್
ನೋಡುವ, ಲೈಕ್ ಇದರಲ್ಲಿ ನಾವು ಆರಾಮಾಗಿ ಕೂತ್ಕೊಂಡು ಪಾಡ್ಕಾಸ್ಟ್ ಎಲ್ಲ ಮಾಡ್ಬೋದು. ಈಗ ನೆಕ್ಸ್ಟ್ ಇವನದ್ದು ಟ್ರಾನ್ಸ್ಫಾರ್ಮೇಷನ್ ಕಂಪ್ಲೀಟ್ ಆದಮೇಲೆ ನಾವು ಇಲ್ಲೇ ಕೂತ್ಕೊಂಡು ಪಾಡ್ಕಾಸ್ಟ್ ಮಾಡ್ತೇವೆ. ಇವನದ್ದು ಈಗಲೇ ಬಾಡಿ ಸ್ವಲ್ಪ ಚೇಂಜಸ್ ಎಲ್ಲ ಆಗಿದೆ. ಯಾರಾದರೂ ನೋಟಿಸ್ ಮಾಡಿದ್ರಾ ಲೈಕ್ ಏನಾದರೂ ಚೇಂಜಸ್ ಆಗಿದೆ ಅಂತ?
ನೋಟಿಸ್ ಮಾಡಿದರು, ಅಂದರೆ ಡೈಲಿ ನೋಡುವವರಿಗೆ ಅದು ಗೊತ್ತಾಗೋದಿಲ್ಲ, ಅಂದರೆ ನನಗೆ ಗೊತ್ತಾಗೋದಿಲ್ಲ ಪರ್ಸ್ನಲಿ. ಇವನು ಡೈಲಿ ಬಂದಾಗ ನಾನು ಈಚೆ ಜಿಮ್ಮಲ್ಲಿ ಹೋಗೋಡುವಾಗ ಹೇಳ್ತಾನೆ, ಹೀಗೀಗೆ ಆಗಿದೆ, ಸ್ವಲ್ಪ ಚೇಂಜಸ್ ಆಗಿದೆ ಅಂತ.
ಅದು ಕೈಂಡ್ ಆಫ್ ಮೋಟಿವೇಶನ್ ಒಂಥರ. ಮತ್ತು ಇವತ್ತು ಅಂದರೆ ಇವತ್ತೇ ನಾನು ಅಣ್ಣ ಸಹ ಕೇಳಿದ, ಮುಖ ಎಲ್ಲ ಸ್ವಲ್ಪ ಸಪುರ ಸಪುರ ಆಗಿದೆ ಅಂತ. ಹಾಗಾಗಿ ಚೇ ಪ್ರೋಗ್ರೆಸ್ ಉಂಟು, ಹ್ಞೂ ಪ್ರೋಗ್ರೆಸ್ ಉಂಟು.
ಅದೇ ಅದೇ ಇನ್ನೂ ಜಸ್ಟ್ ತರ್ಟಿ ಡೇಸ್ ಆದದಷ್ಟೇ. ಇನ್ನೊಂದು ಹಂಡ್ರೆಡ್ ಡೇಸ್ ಆದಮೇಲೆ ಇನ್ನೂ ಲೈಕ್ ತುಂಬ ಚೇಂಜಸ್ ಕಾಣ್ತದೆ. ಆದಮೇಲೆ one twenty one fifty days ತನಕನೂ ಪುಷ್ ಮಾಡ್ಬೋದು. ಅಂದರೆ three to five months minimum ಬೇಕಾಗ್ತದೆ. ತುಂಬ ಬಾಡಿ ಫ್ಯಾಟ್ ಪರ್ಸೆಂಟ್ ಇದ್ದರೆ ನಾವು around eight to twelve months ಮಾಡಬೇಕಾಗ್ತದೆ. ಅಂದರೆ ಒಂದು ಒಂದು ವರ್ಷ ಹಿಡಿತದೆ ಒಂದು one thirty one forty K Gs ಇದ್ದವರಿಗೆಲ್ಲ. ನಮ್ಮದು body fat percent around fifteen percent ಇರೋದು. ಹಾಗಾಗಿ ನಮಗೆ ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ಒಂದು ತ್ರೀ ಟು ಫೋರ್ ಮಂತ್ಸಲ್ಲಿ ಈಸಿಯಾಗಿ ಕಟ್ ಆಗ್ತದೆ. ಇವನದ್ದು ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಇದೆ, ಅದಕ್ಕೆ ಇವನಿಗೆ ಫೋರ್ ಟು ಫೈವ್ ಮಂತ್ಸ್ ಬೇಕಾಗ್ತದೆ.
ಹ್ಞೂ
ನೋಡುವ, ಲೈಕ್ ಈಗ ತರ್ಟಿ ಡೇಸ್ ಆದದ್ದು, ತರ್ಟಿ ಡೇಸಲ್ಲಿ ಏನು ಚೇಂಜಸ್ ಗೊತ್ತಾಗೋದಿಲ್ಲ.
ಹ್ಞೂ
ತರ್ಟಿ ಡೇಸ್ ಬಾಡಿಗೆ ಈ ಡಯಟ್ ಮತ್ತು ವರ್ಕೌಟಿಗೆ ಸೆಟ್ ಆಗಲಿಕ್ಕೆ ಬೇಕು. ಅದಾದಮೇಲೆ ಇನ್ನೂ ಕಂಟಿನ್ಯೂ ಮಾಡ್ತಾ ಹೋದರೆ ಇನ್ನೂ ಚೇಂಜಸ್ ಆಗ್ತದೆ.
ಹ್ಞೂ
ಸೊ ನೋಡುವ, ಲೈಕ್ ಟೈಮ್ ಇದೆ, ಇನ್ನು ನಾವು ಇನ್ನೂ ಬೆಟರ್ ಮಾಡ್ಬೋದು.
ಮಾಡ್ಬೋದು.
ಈ
ಕಲೀಲಿಕ್ಕೆ ತುಂಬ ಉಂಟು. ಅಂದರೆ ಈಗ ತರ್ಟಿ ಡೇಸ್ ಆಯಿತು, ಆದರೂ ನನಗೆ ಕೆಲವೊಂದು ಎಕ್ಸಸೈಸಸ್ ಕರೆಕ್ಟ್ ಮಾಡಲಿಕ್ಕೆ ಬರೋದಿಲ್ಲ, ಯೂಸ್ ಮಾಡಲಿಕ್ಕೆ. ಆದರೂ ಕೆಲವೊಂದು ಸಲ ಬಂದವನ್ನೆಲ್ಲ ಹೇಳಿಕೊಡ್ತಾನೆ, ಹಾಗಾಗಿ ಸ್ವಲ್ಪ ನನಗೆ ಹೆಲ್ಪ್ ಆಗ್ತದೆ.
ಕಲೀಲಿಕ್ಕೆ ತುಂಬ ಇರ್ತದೆ, ಎಷ್ಟು ವರ್ಷ ಆದರೂ ಕಲಿತಾ ಇರಬೇಕು. ಇಲ್ಲಿ ಲೈಕ್ ಎಂಡ್ ಅಂತ ಇಲ್ಲ, ನಮಗೆ ಸಹ ನೀವು ನೀವು ಕಲೀಲಿಕ್ಕೆ ಸಿಗ್ತಾ ಇರ್ತದೆ. ಇವರಿಗೆ ಅಂತೂ ಈಗ ಬಿಗಿನರ್ ಇವ, ಸೊ ತುಂಬ ಕಲೀಲಿಕ್ಕೆ ಇರ್ತದೆ. ಈ ಪಾಡ್ಕಾಸ್ಟನ್ನು ಈಗ ಇಲ್ಲೇ ನಿಲ್ಲಿಸಿ ನಾವು ಹಂಡ್ರೆಡ್ ಡೇಸ್ ಆದಮೇಲೆ ಪುನಃ ಕಂಟಿನ್ಯೂ ಮಾಡ್ತೇವೆ. ಆಗ ನೋಡುವ, ಲೈಕ್ ವಿತ್ ಸಿಕ್ಸ್ ಪ್ಯಾಕ್ ಇರ್ತಾನೆ, ಏನಾಗ್ತದೆ ನೋಡುವ, ನಮಗೆ ಸಹ ಗೊತ್ತಿಲ್ಲ. ಬಟ್ ಸ್ಟಿಲ್ ನಾವು ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಫಾರ್ಮೇಷನ್ ಕಂಪ್ಲೀಟ್ ಮಾಡ್ತೇವೆ. ಈಗ ನಮ್ಮದು ಸೋಫಾ ಸೆಟಪ್ ಎಲ್ಲ ಆಯಿತು. ಇನ್ನೂ ಈ ರೂಮಿಗೆ ತುಂಬ ಎಲ್ಲ ತರಲಿಕ್ಕಿದೆ, ಟಿಪಾಯ್ ಮತ್ತು ಕಾರ್ಪೆಟ್ ಮತ್ತು
ಕಾರ್ಪೆಟ್ ಇದೆ, ಸ್ವಲ್ಪ ಫ್ರೇಮ್ಸ್ ಎಲ್ಲ ಸೆಟ್ ಮಾಡೋದಿದ್ರೆ
ಇಲ್ಲಿ ಫ್ರೇಮ್ಸ್ ಎಲ್ಲ ಹಾಕಬೇಕು. ಎಲ್ಲ ಕಂಪ್ಲೀಟ್ ಆದಮೇಲೆ ನಾವು ಒಂದು ಒಳ್ಳೆ ರೂಮ್ ಟೂರ್ ಮಾಡ್ತೇವೆ. ಈಗ ಸದ್ಯಕ್ಕೆ ಇಲ್ಲಿ ಒಂದೊಂದು ಐಟಮ್ ತರ್ತಾ ನಂದು ಪಾಕೆಟ್ ಖಾಲಿ ಆಗ್ತಾ ಉಂಟು, ಹಾಗಾಗಿ ಸ್ವಲ್ಪ ಥಿಂಕ್ ಮಾಡಿ ಖರ್ಚು ಮಾಡ್ತಿದ್ದೇನೆ.
ಸದ್ಯಕ್ಕೆ ಇದನ್ನೆಲ್ಲ ಹೊರಗೆ ಹಾಕುವ ಒಂದ್ಸಲ.
ಇದನ್ನೊಂದು ಹೊರಗೆ ಹಾಕಿ ನನಗೆ ಜಿಮ್ಮಿಗೆ ಹೋಗ್ಲಿಕ್ಕಿದೆ, ಆಕಾಶ್ನಿಗೆ ರೆಸ್ಟೇ ಬೇಕಂತೆ. ಸೊ ನೋಡುವ ಎಂತ ಆಗ್ತದಂತ. ಬ್ಯಾಗೆಲ್ಲ ಇಟ್ಕೊಂಡು ನಾನೀಗ ಊಟ ಮಾಡಲಿಕ್ಕೆ ಮನೆಗೆ ಹೋಗ್ತಾ ಇದ್ದೇನೆ. ಮನೇಲಿ ಹೋಗಿ ನೋಡಬೇಕು ಅಮ್ಮ ಊಟಕ್ಕೆ ಏನು ಮಾಡಿದಾರೆ ಅಂತ. ತುಂಬ ಹಸಿವಾಗ್ತುಂಟು. ಜಸ್ಟ್ ಲೆಗ್ ಸ್ಟ್ರೈನ್ ಮಾಡಿದಷ್ಟೇ, ಫೇಸೆಲ್ಲ ಫುಲ್ ಚೇಂಜ್ ಆಗಿದೆ. ಈಗ ಒಳಗೆ ಹೋಗ್ತಾ ಉಂಟು. ಇಲ್ಲಿ ಮನೆಗೆ ಹೋಗಿ ವಾಪಸ್ ಇಲ್ಲಿ ಬರ್ತಾ ತುಂಬ ಲೇಟ್ ಆಯಿತು. ಅದಕ್ಕೆ ಗಂಟೆ ರಾತ್ರಿ ಒಂದು ಗಂಟೆ ಆಗ್ತಿದೆ. ಈಗ ಎಲ್ಲರೂ ಮಲಗಿರ್ತಾರೆ, ಆದರೆ ನಾನು ನನ್ನ ಇವತ್ತಿನ ಸ್ಟೆಪ್ಸ್ ಕಂಪ್ಲೀಟ್ ಮಾಡ್ತಿದ್ದೇನೆ. ಸಂಜೆ ಹೋಗಿ ನಾನು ಲೆಗ್ ಸ್ಟ್ರೈನ್ ಮಾಡಿದ್ದೆ ಒಂದೆರಡು ಗಂಟೆ. ಈಗ ರಾತ್ರಿ ಒಂದು ಗಂಟೆ ವಾಕ್ ಮಾಡ್ತಿದ್ದೇನೆ. ದಿನದಲ್ಲಿ ಟೋಟಲ್ ನಾಲ್ಕು ಗಂಟೆ ಆಗ್ತದೆ ನನ್ನ ವರ್ಕೌಟ್. ನನಗೆ ಸ್ವಲ್ಪ ಅರ್ಜೆಂಟ್ ಇದೆ, ನನಗೆ ಆದಷ್ಟು ಬೇಗ ನಂದು ಬೆಸ್ಟ್ ಶೇಪಲ್ಲಿ ಇರಬೇಕು. ಯಾಕಂದರೆ ಅಕ್ಟೋಬರಲ್ಲಿ ನನ್ನ ಬರ್ಡೇ ಇದೆ. ನನ್ನ ಬರ್ಡೇಗೆ ನಾನು ಪುನಃ ನನ್ನ ಬೆಸ್ಟ್ ಶೇಪಲ್ಲಿ ಇರಬೇಕು. ಲಾಸ್ಟ್ ಟೈಮ್ ನಾನು ಇಷ್ಟು ಕಟ್ ಆದದ್ದು ಟೂ ಇಯರ್ಸ್ ಬ್ಯಾಕ್, ತುಂಬ ಟೈಮ್ ಆಯಿತು. ಸೊ ಈಗ ನನಗೆ ಪುನಃ ಆ ಓಲ್ಡ್ ಕಂಡೀಷನ್ ವಾಪಸ್ ಬೇಕು. ಅದಕ್ಕೋಸ್ಕರ ತುಂಬ ಕಷ್ಟಪಟ್ಟು ಮಾಡ್ತಿದ್ದೇನೆ. ಈಗ ವಾಕ್ ಮಾಡಿ ಮತ್ತೆ ಮಲಗಬೇಕು. ಸ್ನಾನ ಎಲ್ಲ ಮಾಡಿ ಆಗಿದೆ. ಮತ್ತೆ ಸಿಗ್ತೇನೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then, take care.